ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಎಲ್ಲ ಸಹೃದಯ ಸರ್ವೋದಯದತ್ತ ಮುಖ ಮಾಡಿ ನಿಂತಹ ನನ್ನ ಬಂಧುಗಳೇ, ಏರು ಬಿಸಿಲಿನ ಹೊತ್ತು, ಹೊಟ್ಟೆ ಕೂಡ ಖಾಲಿಯಾಗಿರುವಂತಹ ಹೊತ್ತು, ಆದರೂ ಕೂಡ ನಾವು ಪರಿಸರ, ಕೃಷಿ, ಆರೋಗ್ಯ, ಶಿಕ್ಷಣ ಮತ್ತು ರಾಜಕೀಯ ಈ ಪಂಚ ಭೂತಗಳಲ್ಲ, ಪಂಚವರ್ತಮಾನಗಳು, ಇವುಗಳನ್ನ ಇಟ್ಕೊಂಡು ಚರ್ಚೆ ಮಾಡೋದಕ್ಕಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದಿರಲ್ಲ. ಈ ರೀತಿಯ ಒಂದು ಸರ್ವೋದಯದತ್ತ ನಡೆಗೆ ಪ್ರೇರೇಪಿಸಿದಂತಹ ಸ್ವಾಮೀಜಿ ಅವರಿಗೆ ನಾನು ಮೊದಲು ಶರಣು ಶರಣಾರ್ಥಿ ಅಂತ ಹೇಳ್ತೀನಿ. ಒಂದು ವಿಷಿಯಸ್ ಸರ್ಕಲ್ ಅಂತ ಹೇಳ್ತೀವಿ ನಾವು ಇಂಗ್ಲಿಷಲ್ಲಿ, ಚಕ್ರವ್ಯೂಹ ಅಂತ ಹೇಳ್ಬಹುದು ಏನೋ ಕನ್ನಡದಲ್ಲಿ. ಅಂಥದ್ರ ಒಳಗಡೆ ಇಡೀ ಸಮಾಜ ಅಥವಾ ಇಡೀ ಪ್ರಪಂಚ ಪ್ರವೇಶ ಮಾಡ್ಬಿಟ್ಟಿದೆ. ಈ ಕೊನೆಯಲ್ಲಿ ಪ್ರಶ್ನೆ ಕೇಳಿದ್ರಲ್ಲ, ಎಲ್ಲಿಂದ ಉತ್ತರ ಕೊಡೋಣ ಅದಕ್ಕೆ, ಏನು ಉತ್ತರ ಕೊಡೋಣ ಅದಕ್ಕೆ, ಎಲ್ಲಿದೆ ಪರಿಹಾರ? ಆದ್ರೆ ಹುಡುಕಬೇಕು, ಉತ್ತರ ಹುಡುಕ್ಬೇಕು. ಅದೊಂದು ಸಮಸ್ಯೆ ಅಂತ ನಮಗೆ ಗೊತ್ತಾದ ನಂತರ ಉತ್ತರ ಹುಡುಕಬೇಕು ಅನ್ನೋದು ಸತ್ಯ. ಸೊ ಹಾಗಾಗಿ ಆ ಚಕ್ರವ್ಯೂಹದ ಒಳಗೆ ಪ್ರವೇಶ ಮಾಡೋದಕ್ಕೆ ಕಾರಣ ಏನು ಮತ್ತು ಅದರ ಪರಿಹಾರಕ್ಕೆ ಮಾರ್ಗೋಪಾಯಗಳು ಏನು ಅಂತ ಅನ್ನೋದನ್ನ ಅಗೈನ್ ಪ್ರಕಾಶ್ ಕೊನೆಯಲ್ಲಿ ಮುಗಿಸುವಾಗ ಹೇಳಿದ ಹಾಗೆ, ಒಂದು ದಿನದಲ್ಲಿ ಹೀಗೆಲ್ಲೋ ಕೂತು ಹತ್ತು ನಿಮಿಷ ಮಾತಾಡಿ ಮುಗಿಸೋದಲ್ಲ ಅದು. ಇದೊಂದು ಬೀಜಾಂಕುರ ಅಂತ ಅಂದ್ಕೋಬಹುದು. ಹಾಗೆ ಬೀಜಾಂಕುರ ಅಂತ ಹೇಳಿದ ಮಾತ್ರಕ್ಕೆ ನಿಮ್ಗ್ಯಾರಿಗೂ ಏನು ಗೊತ್ತಿಲ್ಲ, ನಾವು ಹೇಳ್ತೀವಿ, ಹೇಳಿದ ಮೇಲೆ ನೀವು ಯೋಚನೆ ಮಾಡ್ತೀರಿ ಅನ್ನುವಂತಹ ದುರಹಂಕಾರದ ಮಾತು ಇದು ಖಂಡಿತ ಅಲ್ಲ. ಬಹುಶಃ ಈ ಲೋಕಜ್ಞಾನ ಅನ್ನೋದಿದೆಯಲ್ಲ, ಅಕ್ಷರದ ಶಿಕ್ಷಣಕ್ಕಿಂತ ಹೆಚ್ಚು ಲೋಕಜ್ಞಾನ ಅನ್ನೋದಿದೆಯಂತಲ್ಲ ಇದೆಯಲ್ಲ, ಅದು ಆ, ಎಲ್ಲಕ್ಕಿಂತ ಮಿಗಿಲಾದಂತಹ ಜ್ಞಾನ. ನನಗಿಂತ ಹೆಚ್ಚು ಪ್ರಾಜ್ಞರು ಇಲ್ಲಿ ನೀವು ಖಂಡಿತ ಇರಬಹುದು ಈ ಸಭೆಯಲ್ಲಿ. ಯಾಕೆಂತಂದ್ರೆ ಕೃಷಿ ಮೂಲದ ಈ ದೇಶದಲ್ಲಿ, ಕೃಷಿಯನ್ನ ಸಂಸ್ಕೃತಿಯಾಗಿ ಬೆಳೆಸ್ಕೊಂಡ್ ಬಂದಂತಹ ಈ ದೇಶದಲ್ಲಿ ನೆಲ ನಮಗೆ ಕೊಡುವ ಅನುಭವ ಇದೆಯಲ್ಲ, ಆ ಅನುಭವ ಬೇರೆ ಎಲ್ಲ ಶಿಕ್ಷಣಕ್ಕಿಂತ ದೊಡ್ಡದು ಅಂತನ್ನೋದನ್ನ ನಂಬುದವಳು ನಾನು. ನಾನು ಕೂಡ ಕೃಷಿ ಮೂಲದಿಂದ ಬಂದವಳೇನೆ. ಇಲ್ಲಿ ಕೂತಾಗ ಸುತ್ತಮುತ್ತ ಅಡಿಕೆ ಮರಗಳನ್ನ ನೋಡ್ಬಿಟ್ಟು ಸ್ವಾಮೀಜಿ ಹತ್ರ ನಾನು ಕೇಳ್ತಾ ಇದ್ದೆ. ನಾನು ಈ ಜಿಲ್ಲೆಯ ಪಕ್ಕದ ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಸೆರಗಿನ ಹಳ್ಳಿಯಿಂದ ಬೆಳೆದ್ ಬಂದವಳು. ಸಾಗರದ ಲಾಲ್ ಬಹದ್ದೂರ್ ಕಾಲೇಜಲ್ಲಿ ಓದ್ತಾ ಇರುವಾಗ ಇಲ್ಲಿ ಸುತ್ತಮುತ್ತ ಕಾಲೇಜುಗಳಲ್ಲಿ ಡಿಬೇಟ್ ಕಾಂಪಿಟೇಷನ್ಸಿಗೆ ಬರ್ತಾ ಇದ್ದೆ. ಎಪ್ಪತ್ತರ ದಶಕ ನಾನು ಹೇಳ್ತಾ ಇರೋದು. ಆಗ ಬಂದಾಗ ಇಲ್ಲಿ ಅಡಿಕೆ ಮರಗಳು ಕಾಣ್ತಾ ಇರ್ಲಿಲ್ಲ. ಇದ್ದಕ್ಕಿದ್ದಂಗೆ ದಾರಿ ಉದ್ದಕ್ಕೂ ಬೆಂಗಳೂರಿಂದ ಇಲ್ಲಿಗೆ ಬರುವಾಗ ಎಕರೆಗಟ್ಲೆ ಅಡಿಕೆ ಮರಗಳು ಕಾಣ್ತಾ ಇದ್ದಾವೆ. ಈ ಬೆಳವಣಿಗೆ ಯಾವಾಗಿಂದ ಆಯ್ತು ಅಂದ್ರೆ ಸುಮಾರು ಎರಡು ದಶಕದಿಂದ ಆಯ್ತು ಅಂತ ಹೇಳ್ತಾ ಇದ್ರು. ಅಂದ್ರೆ ಪರಿಸರವನ್ನ ನಾವು ನಮಗೆ ಬೇಕಾದ ಹಾಗೆ ರೂಪಿಸಿಕೊಳ್ತಾ ಇದೀವಲ್ಲ, ಆಗ ಓಕೆ, ನಮಗೆ ಬೇಕಾದ ಈ ಅಂದ್ರೆ ಆಹಾರದ ಬೆಳೆಗಳಿಂದ ಅದನ್ನ ವಾಣಿಜ್ಯ ಬೆಳೆಯಾಗಿ ನಾವು ಪರಿವರ್ತನೆ ಮಾಡ್ಕೊಂಡ್ವಿ. ಈಗ ನಿಮ್ಮಲ್ಲಿ ಎಷ್ಟು ಜನ ಇಲ್ಲಿ ಅಡಿಕೆ ಬೆಳೆಗಾರರು ಇದೀರೋ ಗೊತ್ತಿಲ್ಲ, ಆಯ್ತಾ? ಬಹುತೇಕ ಅಡಿಕೆ ಬೆಳೆಗಾರರೇ ಇರ್ತೀರಿ. ನೀವ್ ಯಾಕೆ ಭತ್ತ ಬೆಳಿದೆ ಅಡಿಕೆ ಬೆಳೀತಾ ಇದ್ದೀರಿ, ನಮ್ಮ ಆಹಾರ ಸ್ವಾವಲಂಬನೆ ಅಲ್ವಾ ಅಂತ ಪ್ರಶ್ನೆ ನಾನು ಕೇಳಿದ್ರೆ ನಿಮ್ಮಿಂದ ಉತ್ತರ ಏನ್ ಬರ್ತದೆ? ಅದು ಅನಿವಾರ್ಯ. ನಾವು ಭತ್ತ ಬೆಳೆಯಕ್ ತಯಾರಿದ್ವಿ, ಜೋಳ ಬೆಳೆಯಕ್ ತಯಾರಿದ್ವಿ, ತೊಗರಿ ಬೆಳೆಯಕ್ ತಯಾರಿದ್ವಿ, ಆದ್ರೆ ನಾವು ಹಾಕಿದ ಹಣ ನಮ್ಗೆ ವಾಪಸ್ ಬರಲ್ಲ. ಒಂದು ಬೆಂಬಲ ಬೆಲೆ ಇಲ್ಲ ಅಂದ್ರೆ ರಾಜಕೀಯದ ಸಂದರ್ಭ ಅದು, ಅಲ್ಲಿ ತೀರ್ಮಾನ ಆಗ್ಬೇಕು, ಆಗೋದಿಲ್ಲ. ವರ್ಷಗಟ್ಲೆ ರೈತರು ಹೋರಾಟ ಮಾಡಿ, ಮಳೆ ಚಳಿ ಬಿಸಿಲು ಯಾವುದಕ್ಕೂ ಅಂಜದೆ ಹೋರಾಟ ಮಾಡಿದ ನಂತರವೂ ಕೂಡ ಕಾಯ್ದೆಯನ್ನ ವಾಪಸ್ ತಗೊಂಡ್ರು. ಆದ್ರೆ ಏನನ್ ಜಾರಿ ಮಾಡ್ಬೇಕು ಅದನ್ನ ಮಾಡದೇ ಇರುವಂತಹ ಕೆಟ್ಟ ರಾಜಕೀಯದ ಸಂದರ್ಭದಲ್ಲಿ ನಾವಿದೀವಲ್ಲ. ಹಾಗಾಗಿ ನಾನ್ ನಿಮ್ಗೆ ನೀವೆಲ್ಲ ಅಡಿಕೆ ಮೇಲೆ ತೆಗೆದು ನೀವೆಲ್ಲ ಈಗ ಭತ್ತ ಬೆಳಿ ಬಿಡ್ಬೇಕು ಅಂತ ಹೇಳಿದ್ರೆ ಯಾರನ್ನಪ್ಪ ಕರೆಸಿದ್ರು ಇವರು ಬೆಂಗಳೂರಿಂದ ನಮ್ಗೆ ಈ ಬುದ್ಧಿವಾದ ಹೇಳೋದಕ್ಕೆ ಅಂತ ಅಂತೀರಿ ಅಲ್ವಾ? ಯಾಕೆ ಅಂದ್ರೆ ಅದು ನಿಮಗೆ ಅನಿವಾರ್ಯ ಆಯ್ತು ಅಲ್ವಾ? ಅಂತಹ ಅನಿವಾರ್ಯತೆಗಳೇ ನಮ್ಮನ್ನ ದೂಡುವಾಗ ಆ ಅನಿವಾರ್ಯತೆಯ ಮಧ್ಯದಲ್ಲಿ ಕೂಡ ನಾನು ಬದುಕಿ ಬೆಳೆದ ಬಾಳಿದ್ನಲ್ಲ, ನನ್ನ ನಂತರದ ಭವಿಷ್ಯ ಅಂತ ಏನಿದೆಯಲ್ಲ, ಅದಕ್ಕಾಗಿ ನಾ ಇದು ವರ್ತ ವರ್ತಮಾನ ಅಂತ ಹೇಳಿದ್ದು. ಪಂಚವರ್ತಮಾನಗಳು ಪಂಚಭೂತ ಅಲ್ಲ ಅಂತ. ಸೊ ಈ ಪಂಚವರ್ತಮಾನಗಳು ಪಂಚ ಭವಿಷ್ಯವಾಗಿ ಎಲ್ಲರಿಗೂ ಬೇಕಾದಾಗೆ ಇರುವ ಹಾಗೆ ಏನು ಮಾಡಬೇಕು ನಾನು ಅಂತ ಯೋಚನೆ ಮಾಡೋದೇನೆ, ಪ್ರತಿಯೊಬ್ಬರು ಮಾಡುವ ಯೋಚನೆಗಳಲ್ಲೇನೆ ಅಲ್ಲಿ ಪರಿಹಾರ ಇರ್ಲಿಕ್ಕೆ ಸಾಧ್ಯ. ನನಗೆ ತುಂಬಾ ಸಂತೋಷ ಆಗೋದು, ಧರ್ಮದ ಹೆಸರಲ್ಲಿ ಏನೆಲ್ಲಾ ನಡೀತಾ ಇರುವಂತಹ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಇಲ್ಲಿ ಒಂದು ಧಾರ್ಮಿಕ ಕ್ಷೇತ್ರವನ್ನ ಪ್ರತಿನಿಧಿಸ್ತಾನೇನೆ, ಅದರ ಬಲದಿಂದನೇ ಶಿಷ್ಯಕೋಟಿಯನ್ನ ಇಂತಹ ಒಂದು ನೆಲಮೂಲದ ಅಗತ್ಯಕ್ಕೆ ಅನುಗುಣವಾಗಿ ಎಚ್ಚರವನ್ನ ಮೂಡಿಸುವಂತಹ ಕೆಲಸ, ತುಂಬಾ ತಿಳುವಳಿಕೆಯಿಂದ ಮಾಡುವಂತಹ ಕೆಲಸ ಇಲ್ಲಿ ನಡೀತಾ ಇದೆ. ನಾಟಕದಲ್ಲಿ ರಾಸಾಯನಿಕಗಳ ಬಗ್ಗೆ ಹೇಳ್ತಾ ಇದ್ರು. ನಮ್ಗೆ ಹೊಟ್ಟೆಗೆ ಹೋಗುವ ರಾಸಾಯನಿಕದ ಬಗ್ಗೆ ನಾವು ನಾಟಕದಲ್ಲಿ ಕೇಳಿದ್ವಿ, ಪ್ರಕಾಶ್ ಅರಸ್ ಮಾತಾಡುವಾಗ್ಲೂ ಹೇಳಿದ್ರು, ಮೋಸ್ಟ್ಲಿ ನಿನ್ನೆ ಆ ಇನ್ನೊಂದು ಊರಲ್ಲಿ ಆ, ನಾಗೇಶ್ ಹೆಗಡೆ ಅವರು ಮಾತಾಡುವಾಗ್ಲೂ ಅದನ್ನ ಹೇಳಿರ್ತಾರೆ ಅಂತ ನಾನು ಅಂದ್ಕೋತೀನಿ. ಸೊ ಹೊಟ್ಟೆಗೆ ಹೋಗುವ ರಾಸಾಯನಿಕದ ಬಗ್ಗೆ ನಮ್ಗೆ ನೇರ ನೇರ ಗೊತ್ತಾಗ್ತಾ ಇದೆ. ಅಂತಹ ರಾಸಾಯನಿಕದ ಬಗ್ಗೆ ಎಚ್ಚರ ಮೂಡಿಸ್ತಾ ಮೂಡಿಸ್ತಾನೇನೆ ಒಟ್ಟು ಪರಿಸರ ಪ್ರಜ್ಞೆ, ಪರಿಸರ ಅನ್ನುವಾಗ ಮರ ಗಿಡ ಬಳ್ಳಿ ಪಕ್ಷಿ ಮನುಷ್ಯರು ಮಾತ್ರ ಅಲ್ಲದೇನೆ ಇರುವಂತಹ ಪರಿಸರ ಇದೆಯಲ್ಲ, ಅದರ ಬಗ್ಗೆ ತಿಳುವಳಿಕೆನೂ ಮೂಡಿಸುವಂತಹ ಒಂದು ಕ್ರಮವಾಗಿ ಇದು ನಡೀತಾ ಇರೋದನ್ನ ನಾನು ಆ ಇನ್ವಿಟೇಷನ್ ಅಲ್ಲಿ ಹೆಸರುಗಳು ನೋಡಿದಾಗ ಅಂದ್ಕೊಂಡೆ. ಆದ್ರೆ ಇದೇ ಸಂದರ್ಭದಲ್ಲಿ ಇದೇ ಧರ್ಮದ ಹೆಸರನ್ನ ಇಟ್ಟುಕೊಂಡು ಮನುಷ್ಯರ ಮನಸ್ಸುಗಳಿಗೆ ರಾಸಾಯನಿಕವನ್ನ ತುಂಬುವಂತಹ ಕೆಲಸ ಕಲ್ಯಾಣ ಕರ್ನಾಟಕದಲ್ಲಿ ಈ ಕ್ಷಣದಲ್ಲಿ ನಡೀತಾ ಇದೆ ಅಲ್ವಾ ಮೀನಕ್ಕ?
ಇಲ್ಲಿ ನಾವು ಇಲ್ಲಿ ನಾವು ಹೊಟ್ಟೆಗೆ ಹೋಗ್ತಾ ಇರುವ ರಾಸಾಯನಿಕವನ್ನ ಕಡಿಮೆ ಮಾಡಬೇಕು, ನಮ್ಮ ಭವಿಷ್ಯ ಒಳ್ಳೇದಾಗ್ಬೇಕು ಅಂತ ಮಾತಾಡುವಾಗ ಇಂಥದ್ದೇ ಒಂದು ಆ ಪರಿಸರ ಪ್ರಜ್ಞೆ, ಮರಗಿಡದ್ದಲ್ಲ, ಒಟ್ಟು ಪರಿಸರ ಮನುಷ್ಯ ಪರವಾಗಿ ಇರಬೇಕು, ಒಟ್ಟು ಪರಿಸರ ಮನುಜ ಕುಲಂ ತಾನು ಒಂದೇ ವಲಂ ಅಂತ ಹೇಳಿದಂತಹ ಪಂಪನ ಮಾತಿಗೆ ಅನುಗುಣವಾಗಿರ್ಬೇಕು, ಒಟ್ಟು ಪರಿಸರ ಸರ್ವಜನಾಂಗದ ಶಾಂತಿಯ ತೋಟ ಆಗಿರ್ಬೇಕು ಅಂತ ಕಳೆದ ವಾರ ಇದೇ ಮಹನೀಯರ ಜೊತೆಗೆ ನಾನು ಕಲಬುರಗಿಯಲ್ಲಿ ವೇದಿಕೆಯನ್ನ ಹಂಚ್ಕೊಂಡಿದ್ದೆ. ಈಗ ಕಲ್ಯಾಣ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಆ ವಿಷ ಇದೆಯಲ್ಲ, ಆ ವಿಷ ಇಲ್ಲೂ ಎಲ್ಲ ಹಾರಾಡ್ತಾ ಇದೆ. ಯಾಕಂದ್ರೆ ಗಾಳಿಯಲ್ಲಿ ಒಂದ್ಸರಿ ವಿಷ ಬಿಟ್ಬಿಟ್ರೆ, ವಿಷಾನಿಲ ಗಾಳಿಯಲ್ಲಿ ಹೊರಟ್ಬಿಟ್ರೆ ಅದು ಎಲ್ಲರಿಗೂ ಬರ್ತಾ ಇರ್ತದೆ. ಹಾಗಾಗಿ ನಾವು ಪ್ಲಾಸ್ಟಿಕ್ಕಿನ ಪರಿಸರ, ಪ್ಲಾಸ್ಟಿಕ್ಕಿನಿಂದ ಪರಿಸರ ಹಾಳಾಗುವ ಬಗ್ಗೆ ಎಷ್ಟು ಎಚ್ಚರವನ್ನ ವಹಿಸ್ತೀವೋ ಅಷ್ಟೇ ಎಚ್ಚರವನ್ನ ಅಥವಾ ಅದಕ್ಕಿಂತ ದುಪ್ಪಟ್ಟು, ಹತ್ತು ಪಟ್ಟು, ನೂರು ಪಟ್ಟು ಯೋಚನೆಯನ್ನ ನಾವು ಆ ಪರಿಸರವನ್ನ ಹಾಳುಗೆಡಹುವಂತಹ ಶಕ್ತಿಗಳಿದಾರಲ್ಲ ಅದರ ಬಗ್ಗೆನೂ ಯೋಚನೆ ಮಾಡಿದಾಗ ನಾವು ಈ ಪರಿಸರವನ್ನ ಸರಿಯಾಗಿ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅನ್ನುವ ಎಚ್ಚರವನ್ನ ನಾವು ತಪ್ಪಬಾರದು ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಸೊ ಇವತ್ತು ನಮ್ಗೆ ಇರುವಂತಹ ಈ ಸಬ್ಜೆಕ್ಟ್ಗಳಲ್ಲಿ ಪರಿಸರ ಪ್ರಜ್ಞೆ ಅಂತ ಅನ್ನುವ ಮಾತನ್ನ ಹೇಳಿದಾಗ ನಾವು ಅಲ್ಲಿಂದ ಇಲ್ಲಿಗೆ ಬರುವಾಗ ದಾರಿಯಲ್ಲಿ ಕಾರಲ್ಲಿ ಬಂದ್ವಿ. ನಮ್ಗೆ ಇಲ್ಲಿಂದ ಒಂದು ಆ, ಇದನ್ನ ಕಳಿಸಿದ್ರು, ಲೊಕೇಶನ್ ಕಳಿಸಿದ್ರು. ಆ ಲೊಕೇಶನ್ ಅಲ್ಲಿ ಬೇಡ, ಈಚೆ ಕಡೆಯಿಂದ ಹೋಗೋಣ ಅಂತ ಬಂದ್ವಿ. ನಾಲ್ಕು ನಾಲ್ಕೂವರೆ ಗಂಟೆಯಲ್ಲಿ ಬೆಂಗಳೂರಿಂದ ಇಲ್ಲಿ ಬಂದ್ ಮುಟ್ಟಿದ್ವಿ. ಹೆಂಗ್ ಬಂದ್ವಿ? National highway. So ಆ ನ್ಯಾಷನಲ್ ಹೈವೇ ನೀವು ಹೇಳಿದ್ರೆ ಸರ್ ಪರಿ ಪರ್ಯಾಯ ಏನು ಹೇಳಿ ಅಂತ ನಾನು ಹೇಳಕ್ ಬಯಸೋದು, ನ್ಯಾಷನಲ್ ಹೈವೇ ಬೇಕು, ಅದು ಅಗತ್ಯ ಅಲ್ವಾ? ಮುಂಚೆ ಇರ್ಲಿಲ್ಲ. ಈ ನಮ್ ಶಿವಮೊಗ್ಗ ರಸ್ತೆ ಒಂದ್ ಒಂದ್ ಒಂದೂವರೆ ಒಂದ್ ವರ್ಷ ಆಯ್ತು ಏನೋ ಈ ತರದಲ್ಲಿ ಆಗಿ, ಇದಕ್ಕಿಂತ ಮುಂಚೆ ಹೇಗಿತ್ತು ಅಂತ ನಮಗ್ ಗೊತ್ತು. ಹೀಗಾಗಿರೋದು ನಮಗೆ ಅನುಕೂಲ ಆಗಿದೆ ಅಂತ ಹೇಳುವಾಗ್ಲೇನೆ ಅಂತಹ ಒಂದು ರಸ್ತೆಗಾಗಿ ಎಷ್ಟು ಮರಗಳನ್ನ ಕಡ್ದಿದ್ದಾರೆ. ಆದ್ರೆ ಅದು ಅಗತ್ಯ, ಅನಿವಾರ್ಯ. ಓಕೆ, ನನ್ಗೆ ನೆನಪಿದೆ, ನಮ್ ಕಾಲೇಜಿಗೆ ಬ ಎಸ್ ಬಂಗಾರಪ್ಪ ಅವ್ರು ಒಂದ್ಸರಿ ಬಂದಾಗ ಹೇಳ್ತಾ ಇದ್ರು, ಹಳ್ಳಿ ಜನ ಚಕ್ರಿ ಬಂಡಿಲ್ ಹೋಗೋರಿಗೆ ಒಳ್ಳೆ ರಸ್ತೆ ಯಾಕ್ ಬೇಕು, ಯಾಕೆ ಸುಮ್ನೆ ಬಿಡಿ, ತಾರ್ ರಸ್ತೆ ಮಾಡ್ಕೊಡಿ ಅಂತೇಳಿ ಯಾರೋ ಅಪ್ಲಿಕೇಶನ್ ಇಟ್ಕೊಂಡ್ ಬಂದಾಗ ಬಂಗಾರಪ್ಪ ಹೇಳ್ತಾ ಇದ್ರು, ಚಕ್ರಿ ಬಂಡಿಲ್ ಹೋಗ ನಿನಗೆ ತಾರ್ ರಸ್ತೆ ಯಾಕ, ಚಕ್ರಿ ಬಂಡಿ ಹೋಗೋದಿಲ್ಲನಾ ಊರ್ ರಸ್ತೆನಲ್ಲಿ ಅಂತ ಕೇಳ್ತಾ ಇದ್ರು. ಆದ್ರೆ ಇವತ್ತಂತ ಸಂದರ್ಭ ಇಲ್ವಲ್ಲ. ಹಾಗಾದ್ರೆ ಪರ್ಯಾಯ ಏನು ಅಥವಾ ಪರಿಹಾರ ಏನು? ಅದಕ್ಕೆ ಅನುಗುಣವಾಗಿ ಒಂದು ಪರ್ಯಾಯವಾಗಿ ಸೋಷಿಯಲ್ ಫಾರೆಸ್ಟ್ ಅನ್ನ ಬೆಳೆಸುವಂತಹ ಪ್ರಯತ್ನ. ನನ್ನ ಮನೆಯಿಂದ ಕಸ ಅಫ್ಕೋರ್ಸ್ ಇಲ್ಲೆಲ್ಲ ಹೊರಗಡೆ ಜಾಗಗಳೇ ಬೇಕಾದಷ್ಟು ಇದಾವೆ. ಈವನ್ then ನಾನು ಹೇಳ್ತೀನಿ, ನಾನು ಬೆಂಗಳೂರಲ್ಲಿ ಬದುಕ್ತಾ ನಲವತ್ತೆರಡು ವರ್ಷ ಆಯ್ತು. ಕಳೆದ ಸುಮಾರು ಇಪ್ಪತ್ತು ವರ್ಷದಿಂದ ನನ್ನ ಮನೆಯಿಂದ ನಾನು ಬಳಸಿದಂತಹ ಹಸಿ ಕಸ ಹೊರಗಡೆ ಹೋಗಲ್ಲ. ನಾನು ಬಕೆಟ್ ಅಲ್ಲಿ ಅದನ್ನು ಹಾಕಿ ಗೊಬ್ಬರ ಮಾಡ್ತೀನಿ. ಬೆಳೆಸುವ ಸಣ್ಣ ಪುಟ್ಟ ಗಿಡಗಳಿಗೆ ಆ ಗೊಬ್ಬರ ಬಳಸ್ತೀನಿ, ಇಲ್ಲ ಇನ್ಯಾರಿಗಾದ್ರೂ ಕೊಡ್ತೀನಿ. ನಮ್ಗಿರ್ಬೇಕಾಗಿರೋ ಸಣ್ಣ ಸಣ್ಣ ಎಚ್ಚರ. ಮಲಸೇವೆ ಅಳಿಲ್ ಭಕ್ತಿ ಅಂತ ನಮ್ಮ ಅಜ್ಜಿ ಗಾದೆ ಹೇಳ್ತಾ ಇದ್ರು ಹಾಗೆ. ಸೊ ಇಂತಹ ರೀತಿನಲ್ಲಿ ಪರಿ ಪರ್ಯಾಯವಾಗಿ ಪರಿಸರ ಅಂದ್ರೆ ಅಭಿವೃದ್ಧಿಯ ಮತ್ತು ವರ್ಸಸ್ ಪರಿಸರ ಯಾವತ್ತೂ ಆಗ್ಬಾರ್ದು. ಪರಿಸರ ವಿತ್ ಅಭಿವೃದ್ಧಿ ಆದ್ರೆ ಅಥವಾ ಅಭಿವೃದ್ಧಿ ವಿತ್ ಪರಿಸರ ಆಗ್ಬೇಕು ಅಂತಂದ್ರೆ ಸರ್ಕಾರಗಳಿಗೆ ಆ ರಾಜಕೀಯ ಇಚ್ಛಾಶಕ್ತಿ ಬೇಕು. ಮತ್ತು ಸರ್ಕಾರಗಳಿಗೆ ಆ ರಾಜಕೀಯ ಇಚ್ಛಾಶಕ್ತಿಯನ್ನ ಮೂಡಿಸುವ ಕೆಲಸ ಯಾರಿದ್ದು ಹೇಳಿ? ಇದು ಏನ್ ವ್ಯವಸ್ಥೆಯಲ್ಲಿ ಇದೀವಿ ನಾವು? ಯಾವ ವ್ಯವಸ್ಥೆಯಲ್ಲಿ ಇದೀವಿ ನಾವು? ಪ್ರಜಾಪ್ರಭುತ್ವ ಏನ್ ಅರ್ಥ ಹಾಗಂದ್ರೆ, ನಾವು ವೋಟ್ ಹಾಕುವಾಗ ಮಾತ್ರ ಪ್ರಭುಗಳಲ್ಲ, ವೋಟ್ ಹಾಕಿದ ನಂತರವೂ ಕೂಡ ನಾವು ಪ್ರಭುಗಳೇ ಅಂತಂದ್ರೆ ಇಂಥದ್ದೊಂದು ಮಹಿಮಾ ಪಾಟೀಲ್ ಅವ್ರೆ, ನಾವು ನಿಮ್ಮನ್ನ ಕೇಳ್ಬೇಕು ಅಲ್ವಾ? ನಿಮ್ಮನ್ನ ಇನ್ the sense ಅಲ್ವಾ? ಸೊ ನೋಡಿ, ಅಂದ್ರೆ ಅಗೈನ್ ಆಯ್ಕೆ ಅಂತ ಅನ್ನುವ ಪ್ರಶ್ನೆ ಬಂದಾಗ ರಾಜಕೀಯ ಅಂದ್ರೆ ಸರ್ಕಾರ ಮಾಡೋರು ಮಾತ್ರ ಅಲ್ಲ ಅಂತಾನು ನಮಗ್ ಗೊತ್ತಿರ್ಬೇಕು ಅಲ್ವಾ? ಸರ್ಕಾರದ ಆಚೆ ನಾವು ರಾಜಕೀಯ ಮಾಡ್ಬೇಕು ಅಂದ್ರೆ ಯಾರನ್ನ ಆರಿಸಿ ಕಳಿಸ್ಬೇಕು ಅಂತ ಕೂಡ ನಮಗ್ ಗೊತ್ತಿರ್ಬೇಕು. ಆದ್ರೆ ಅದನ್ನ ಮಾಡಲ್ವಲ್ಲ ನಾವು. ರಾಜಕೀಯ ಅಂದ್ರೆ ಒಂದ್ ವೋಟ್ ಹಾಕೋದು, ಆಮೇಲೆ ಅವ್ರಿದ್ದವ್ರು ಮಾಡ್ತಾರೆ, ಬೇಕಾದ್ರೆ ಕೇಳೋದು, ಬೇಡ ಅಂದ್ರೆ ಬಿಡೋದು ಅನ್ನೋ ಮಟ್ಟಕ್ಕೆ ಹೋಗಿದೀವಲ್ಲ. ಹಾಗಾಗ್ಬಾರ್ದು ಅಂತ ಅನ್ನೋದನ್ನ ನಮ್ಗೆ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗ್ಬೇಕು ಅಂತ ಅಂದ್ಕೋತೀನಿ ನಾನು. ಹಾಗಾಗಿ ಪರಿಸರವನ್ನ ಕಾಪಾಡೋದು ಅಂತ ಅಂದ್ರೆ ಅಭಿವೃದ್ಧಿಯ ವಿರುದ್ಧವಾಗಿ ಪರಿಸರವನ್ನ ನಿಲ್ಲಿಸೋದು ಅಲ್ಲ, ಬದಲಿಗೆ ಅಭಿವೃದ್ಧಿ ಖಂಡಿತವಾಗ್ಲೂ ಕೂಡ ನಾಗರಿಕತೆ ಬೆಳೆದ ಹಾಗೆ ಮನುಷ್ಯರ ಅಗತ್ಯವೂ ಕೂಡ ಬದಲಾದ ಹಾಗೆ ನಾವು ಅದನ್ನ ನೋಡ್ತಾ ಇರ್ಬೇಕಾಗತ್ತೆ. ಇಡುವಾಗ ಅದಕ್ಕೆ ಪರ್ಯಾಯವಾಗಿ ಹೆಚ್ಚು ಡ್ಯಾಮೇಜ್ ಆಗದೆ ಇರುವ ಹಾಗೆ ನಾವು ಏನು ಮಾಡಬಹುದು ಅಂತ ಅನ್ನೋದನ್ನ ನಾವು ಪ್ರತಿಯೊಬ್ರು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಆಗಿ ಮತ್ತು ನೀತಿ ನಿರೂಪಕ ಸ್ಥಾನದಲ್ಲಿರುವಂತಹ ಸರ್ಕಾರಗಳಿಗೆ ನಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಮತ್ತು ಅದು ಜನರ ಧ್ವನಿಯಾಗಿ ಗಟ್ಟಿ ಧ್ವನಿಯಲ್ಲಿ ಕೇಳಲಿಕ್ಕೆ ಸಾಧ್ಯ ಆದಾಗ ಬದಲಾವಣೆ ಖಂಡಿತ ಬಂದೇ ಬರ್ತದೆ. ಯಾಕೆಂದ್ರೆ ನಮ್ಮ ಶಕ್ತಿ ಇದೆಯಲ್ಲ, ಅದೇನೆ ಅಲ್ಲೂ ಅನುರಣಿಸಬೇಕು ಅಂತಂದ್ರೆ ನಮ್ಗೆ ಗೊತ್ತಿರ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು. ಸೊ ಇದೇ ಸಂದರ್ಭದಲ್ಲಿ ನಾವು ಆರೋಗ್ಯ, ಶಿಕ್ಷಣ ಇದ್ರ ಬಗ್ಗೆನೂ ಮಾತಾಡ್ತಾ ಇದ್ದೀವಿ. ಶಿಕ್ಷಣ ಅಂದ್ರೆ ಅಕ್ಷರ ಲೋಕಕ್ಕೆ ತೆರೆದುಕೊಳ್ಳುವುದು ಒಂದು ಶಿಕ್ಷಣ, ನಾನ್ ಪ್ರಾರಂಭದಲ್ಲೇ ಹೇಳಿದಾಗೆ ಲೋಕ ಶಿಕ್ಷಣ ಅಂತ ಅನ್ನೋದು ಇನ್ನೊಂದು ಶಿಕ್ಷಣ. ಅಂತಹ ಲೋಕ ಶಿಕ್ಷಣವನ್ನ ಈಗ ಈ ನಡೀತಾ ಇರುವಂತಹ ಈ ಸರ್ವ ಸರ್ವೋದಯ ಯಾತ್ರೆ ಮಾಡ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಆದ್ರೆ ಸ್ವಾಮೀಜಿ, ನಂದೊಂದು ರಿಕ್ವೆಸ್ಟ್ ಇದೆ, ನೀವು ಮಾಡ್ತಾ ಇರಬಹುದು, ನನಗದು ಗೊತ್ತಿಲ್ಲದೆ ಇದ್ರೆ ನಾನು ತಿಳ್ಕೊಳ್ಳೋದಕ್ಕೆ ತಯಾರಿದ್ದೀನಿ. ಆದ್ರೆ ನನಗಿರೋದೇನಂದ್ರೆ, ಈಗ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇಂಥದ್ದು ನಡೆದಿದೆಯಲ್ಲ, ಈ ನಂತರ ಈ ಸುತ್ತಲಿನ ಹಳ್ಳಿಗಳಿಂದ ಎಲ್ಲ ನೀವು ಬಂದಿದ್ದೀರಿ ಅಂತ ನಾನು ಅಂದ್ಕೋತೀನಿ. ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಇಂತಹ ವಿಷಯಗಳು ಆ ಊರಿನ ಕಟ್ಟೆಯ ಮೇಲೆ ಕೂತು ಚರ್ಚೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಏರು ಮಧ್ಯಾಹ್ನದ ಹೊತ್ತಾಗಿರೋದಕ್ಕಾಗಿ ನನ್ನ ಸೋದರಿಯರು ಕಡಿಮೆ ಜನ ಬಂದಿದ್ದಾರೆ. ಸಂಜೆ ಬಹುಶಃ ನಮ್ಮ ಘಂಟಾನಾದ ಮೊಳಗುವಾಗ, ಮೀನಾಕ್ಷಿ ಬಾಳಿ ಇರುವಾಗ ಅರ್ಧ ಜನ ಹೆಣ್ಮಕ್ಳೇ ಇರ್ತಾರೆ ಅಂತ ನಾನು ಅಂದ್ಕೋತೀನಿ. ಆಯ್ತಾ? ನಾನು ನನ್ನ ಅಕ್ಕ ತಂಗಿಯರಿಗೂ ನಾನು ಹೇಳೋದು ಅದೇನೆ, ನಾನು ನನ್ನ ಮನೆ, ನನ್ನ ಸಂಸಾರ, ಅದ್ರ ಅದ್ರ ನಂತರ ಅಲ್ಪ ಸ್ವಲ್ಪ ಅನ್ನುವಾಗ್ಲೇನೆ ಪರಿಸರ, ಶಿಕ್ಷಣ, ಆರೋಗ್ಯ, ರಾಜಕೀಯ ಇದೆಲ್ಲದಕ್ಕೆ ನಾನು ಕೂಡ ಬಾಧ್ಯಳು, ನನಗೂ ಕೂಡ ಅಧಿಕಾರ ಇದೆ ಅಂತ ಅನ್ನುವುದನ್ನ. ಯಾಕೆಂದ್ರೆ ಜನಸಂಖ್ಯೆಯ ಸರಿಸುಮಾರು ಐವತ್ತು ಪರ್ಸೆಂಟ್ ನಾವು ಇರುವವರು. ಇಂತಹ ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಪಾತ್ರವನ್ನ ಮೊದಲು ನಾವೇ ಗುರುತಿಸ್ಕೋಬೇಕು, ಸಮಾಜ ಗುರುತಿಸಲ್ಲ. ಇವತ್ತಿಗೂ ನಾವು ಎರಡನೇ ದರ್ಜೆಯ ಪ್ರಜೆಗಳೇ ಅನ್ನುವಂತಹ ಸ್ಥಿತಿ ಇದೆ. ಆದರೆ ಈ ದೇಶದ ಸಂವಿಧಾನ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮಗೆ ಅಂತಹ ಒಂದು ಸಮಾನ ಅಧಿಕಾರವನ್ನ ಕೊಟ್ಟಿರುವಂತಹ ಕಾರಣ ಇರೋದಕ್ಕಾಗಿ ಬಹುಶಃ ಹಳ್ಳಿ ಹಳ್ಳಿಗಳಲ್ಲಿ ಈ ಎಚ್ಚರದ ಚರ್ಚೆಗಳು ನಡಿಲಿಕ್ಕೆ ಸಾಧ್ಯ ಆದ್ರೆ, ಸಮಾಲೋಚನೆಗಳು ನಡಿಲಿಕ್ಕೆ ಸಾಧ್ಯ ಆದ್ರೆ, ಮತ್ತು ಆ ಅರಿವು ಬರ್ಲಿಕ್ಕೆ ಸಾಧ್ಯ ಆದ್ರೆ, ಒಂದು ಹಳ್ಳಿಯಲ್ಲಿ ಸಂಗ್ರಹವಾಗುವಂತಹ ಪ್ಲಾಸ್ಟಿಕ್ಗಳನ್ನ ಆ ಹಳ್ಳಿಯ ಜನ ಎಲ್ಲರೂ ಸೇರಿ ಒಂದು ಕಡೆ ಹಾಕ್ಲಿಕ್ಕೆ ಸಾಧ್ಯ ಇದೆ, ರೀಸೈಕಲ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಮತ್ತು ಎಷ್ಟು ಸಾಧ್ಯವೋ ಅಷ್ಟು ಮ್ಯಾಕ್ಸಿಮಮ್ ಬಳಕೆಯನ್ನ, ಒಂದು ವಸ್ತುವನ್ನ ಎಷ್ಟು ಸಾಧ್ಯವೋ, ಫಾರ್ ಎಕ್ಸಾಂಪಲ್ ಪೆನ್ನು, ಈ ಪೆನ್ನಿಗೆ ಹಾಕುವಂತಹ ರೀಫಿಲ್ಲು ಖಾಲಿ ಆದ ಕೂಡಲೇ ನಾವೇನ್ ಮಾಡ್ತೀವಿ? ತೆಗೆದು ಬಿಸಾಡ್ತೀವಿ. ಬಿಸಾಡ್ಬೇಕಾಗಿಲ್ಲ, ಅದೆಲ್ಲವನ್ನ ಸಂಗ್ರಹ ಮಾಡಿ ವಾಪ ಹೆಸರೇ ರೀಫಿಲ್, ಅದು ವಾಪಸ್ ಕಳ್ಸಿದ್ರೆ ರೀಫಿಲ್ ಮಾಡ್ಸಕ್ ಸಾಧ್ಯ ಇದೆ. ಅಂದ್ರೆ ಇಂತಹ ಎಚ್ಚರಕ್ಕೆ ನಾವು ಒಂದ್ ದಿವಸ ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ತಿಳುವಳಿಕೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಹಳ್ಳಿಗಳ ಅರಳಿ ಕಟ್ಟೆ ಮೇಲೆ ಕೂತ್ಕೊಂಡು ನಾವು ಇಂತಹ ವಿಷಯಗಳನ್ನು ಕೂಡ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಹಂಗಾದಾಗ ಬದಲಾವಣೆಗಳು ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಆದರೆ ನಮ್ಮನ್ನ ಮಾನಸಿಕವಾಗಿ ರಾಸಾಯನಿಕ ತುಂಬಿ ವಿಷ ತುಂಬಿಸ್ತಾ ಇರುವ ಜನ ನಮ್ಗೆ ಇಂತಹ ವಿಷಯಗಳನ್ನ ಮಾತಾಡೋದಕ್ಕೆ ಅವಕಾಶ ಕೊಡಲ್ಲ. ನಾವು ಆರೋಗ್ಯದ ಬಗ್ಗೆ ಇಲ್ಲಿದೆ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ತಿನ್ನದೇ ಇರುವವರು ಎಷ್ಟು ಜನ ಇದ್ದೀರಿ? ಕೈ ಎತ್ತಿ.
ಈರುಳ್ಳಿ ಬೆಳ್ಳುಳ್ಳಿ ತಿನ್ನದೇ ಇರುವವರು ಅಲ್ವಾ? ನಾನಷ್ಟೇ ಎತ್ಬೇಕಂತೆ. ನನಗೆ ಬೆಳ್ಳುಳ್ಳಿ ಅಂದ್ರೆ ಎಷ್ಟು ಇಷ್ಟ ಅಂದ್ರೆ ಊಟ ಮಾಡಕ್ ಬೇಜಾರಾದ್ರೂ ನಾನು ಬೆಳ್ಳುಳ್ಳಿ ಹುರ್ಕೊಂಡು ತಿಂತೀನಿ ಸ್ವಾಮೀಜಿ. ಈ ಮಾತು ಯಾಕೆ ಕೇಳಿದೆ ಅಂದ್ರೆ, ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಕೂಡ ಆರೋಗ್ಯಕ್ಕೆ ತುಂಬಾ ಅಗತ್ಯವಾಗಿದ್ದು ಅಲ್ವಾ? ಮನಸ್ಸಿಗೆ ರಾಸಾಯನಿಕ ತುಂಬುತ್ತಾ ಇರೋ, ವಿಷ ತುಂಬುತ್ತಾ ಇರೋರ್ ಬಗ್ಗೆ ಎಚ್ಚರಿಕೆಗೆ ನಾನು ಈ ಮಾತು ಹೇಳ್ತಾ ಇರೋದು. ಬೆಂಗಳೂರಿನ ಬಹುತೇಕ ಹೋಟೆಲ್ಗಳಲ್ಲಿ ಈಗ ದೊಡ್ಡ ದೊಡ್ಡ ಬೋರ್ಡ್ಗಳು, ಇಲ್ಲಿ ಅಡುಗೆಗೆ ಈರುಳ್ಳಿ ಬೆಳ್ಳುಳ್ಳಿ ಬಳಸಲಾಗುವುದಿಲ್ಲ. ಸ್ವಾಮೀಜಿ, ನೀವು ಈರುಳ್ಳಿ ತಿಂತೀರಲ್ವಾ? ಅದು ಕೇಳಿ ಆಯ್ತು, ಮುಗಿಸ್ತೆ. ಕೆಲಸ ಏನ್ ಹೇಳ್ತಾರೆ ಯಾತಕ್ಕೆ ಅಂತ ಕೇಳಿದ್ರೆ, ಅದು ಕೆಲವರಿಗೆ ಈರುಳ್ಳಿ ಬೆಳ್ಳುಳ್ಳಿ ಆಗಲ್ವಂತೆ. Point zero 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 five percent ಇರಬಹುದು ಈರುಳ್ಳಿ ಬೆಳ್ಳುಳ್ಳಿ ತಿನ್ನದೇ ಇರುವ ಕರ್ಮಠತನದಲ್ಲಿ ಇರುವಂಥವರು. ನಾನು ಹುಟ್ಟಿ ಬೆಳೆದಿದ್ದಲ್ಲ ದೇವಸ್ಥಾನದಲ್ಲಿ. ನಮ್ಮ ತಂದೆ ಸೀಮೆ ಅರ್ಚಕರಾಗಿದ್ರು. ಆದ್ರೆ ನಮ್ಮ ಮನೆಯಲ್ಲಿ ಬಳಸುವಷ್ಟು ಈರುಳ್ಳಿ ಬೆಳ್ಳುಳ್ಳಿ ಬಹುಶಃ ಲಿಂಗಾಯತರ ಮನೆಯಲ್ಲೂ ಬಳಸಿರ್ಲಿಲ್ವೋ ಏನೋ, ಆಯ್ತಾ? ಅಂದ್ರೆ ಅಂತಹ ಒಂದು ಸಂದರ್ಭ. ಯಾಕೆ ಹೇಳ್ತಾರೆ ಅಂತಂದ್ರೆ, ಕೇವಲ ಮೇಲಿರುವಂತಹ ಕೆಲವೇ ಪರ್ಸೆಂಟ್ ಜನರ ಆಹಾರದ ಕ್ರಮವನ್ನ ಬಹುಸಂಖ್ಯಾತರ ಮೇಲೆ ಹೇರುವಂತಹ ಪ್ರಯತ್ನ ನಡೀತಾ ಇದೆ. ಮೇಲ್ಸ್ತರದ ಕೆಲವೇ ಜನಕ್ಕೆ ಬೇಕಾಗಿರುವಂತಹ ನಾಗರಿಕತೆಯ ಎಲ್ಲ ಆವಿಷ್ಕಾರಗಳನ್ನ ಬಳಸ್ಕೋತಾ ಬಹುಸಂಖ್ಯಾತರ ಮೇಲೆ ಅದನ್ನ ಹೇರ್ತಾ ಇದ್ದಾರೆ. ಹಾಗಾಗಿ ಆಹಾರದ ಹೆಸರಲ್ಲಿ ರಾಜಕಾರಣ, ಉಡುಗೆಗೆ ರಾಜಕಾರಣ, ಮಾತಿಗೆ ರಾಜಕಾರಣ, ನಡೆನುಡಿಗೆ ರಾಜಕಾರಣ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ಆ ಸರ್ವೋದಯ ಯಾತ್ರೆಗಳಿದಾವಲ್ಲ, ಈ ಸರ್ವೋದಯ ಯಾತ್ರೆಗಳು ಸ್ವಾಮೀಜಿ ಕರೆ ಕೊಟ್ಟಾಗ ಎಲ್ಲರೂ ಕೂಡ ಗೌರವ ಸೂಚಿಸಿ ಬಂದಿದೀವಲ್ಲ, ಇದು ನಮ್ಮ ಪ್ರತಿದಿನದ ಕಾಯಕವಾಗುವಂತಹ ನೆಲೆನಲ್ಲಿ ನಾವು ತೀರ್ಮಾನವನ್ನ ಮಾಡಿಕೊಂಡ್ರೆ, ನಾನು ನನ್ನ ಭವಿಷ್ಯಕ್ಕಾಗಿ ನನ್ನ ಭೂತ ಅಂದ್ರೆ ನನ್ನ ಪೂರ್ವಜರು ಅಷ್ಟೋ ಇಷ್ಟೋ ಉಳಿಸಿ ಹೋಗಿದಾರಲ್ಲ, ಅದನ್ನ ಉಳಿಸಿ ಹೋಗ್ತೀನಿ ನಾನು, ಅದೇ ನಾನು ಈ ಪರಿಸರಕ್ಕೆ ಈ ನೆಲಕ್ಕೆ ನಾನು ತೀರಿಸಬಹುದಾದಂತಹ ಋಣ ಅನ್ನುವಂತಹ ಯೋಚನೆಗೆ ನಾವು ಬಂದ್ರೆ ಖಂಡಿತವಾಗ್ಲೂ ಕೂಡ ಅಭಿವೃದ್ಧಿಯ ಜೊತೆಗೆ ಪರಿಸರವನ್ನ ಉಳಿಸ್ಲಿಕ್ಕೆ ಸಾಧ್ಯ ಇದೆ, ಅಭಿವೃದ್ಧಿಯ ಜೊತೆಗೆ ಆರೋಗ್ಯವನ್ನ ಉಳಿಸ್ಲಿಕ್ಕೆ ಸಾಧ್ಯ ಇದೆ. ಆ ಹಸಿರು ಕ್ರಾಂತಿಯ ಸಂದರ್ಭ ಇದೆ. ಆ ಕಾ ಸಂದರ್ಭದಲ್ಲಿ ಹಸಿರು ಕ್ರಾಂತಿ ಆಗಿಲ್ದೇ ಇದ್ರೆ ಈ ದೇಶದಲ್ಲಿ ಬಹಳ ಜನ ಹಸಿವಿನಿಂದ ಸತ್ತೋಗ್ತಾ ಇದ್ರು. ಆದ್ರೆ ಅದನ್ನೇ ಬಳಸ್ಕೊಂಡು ಎಕ್ಸೆಸಿವ್ ರಾಸಾಯನಿಕವನ್ನ ಬಳಸಬೇಕಾದ ಅಗತ್ಯ ಇಲ್ಲ ಅನ್ನುವಂತಹ ತಿಳುವಳಿಕೆಯನ್ನು ಕೂಡ ನಮ್ಮ ರೈತ ಜನರಿಗೆ ಕೊಡೋಣ ಅಂತ ಹೇಳ್ತಾ, ನಿಜವಾಗ್ಲೂನು ಈ ಯಾತ್ರೆ ಹೀಗೆ ಮುಂದುವರಿಬೇಕು. ಮುಂದುವರಿತಾ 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 ನಿಜವಾದ ಅರ್ಥದ ಪ್ರಜಾಪ್ರಭುತ್ವವನ್ನ ಉಳಿಸುವಂತಹ ಸಿಸ್ಟಮ್ ಅನ್ನ ತರುವ ನಮ್ಮ ಶಕ್ತಿ ಇದೆಯಲ್ಲ, ಆ ಶಕ್ತಿಯನ್ನ ಉಳಿಸುವತ್ತ ಸರ್ವೋದಯದ ಯಾತ್ರೆ ನಡೀಲಿ ಅಂತ ಹೇಳ್ತಾ ನನ್ನ ಮಾತನ್ನು ಕೇಳಿದ್ದಕ್ಕೆ ಎಲ್ರಿಗೂ ವಂದಿಸ್ತೀನಿ. ನಮಸ್ಕಾರ.